Avale Nanna Hendthi, ಪ್ರೇಮ ಪರೀಕ್ಷೆ, ಬನ್ನಿ ಒಂದ್ಸಲ ನೋಡಿ, ಸಿಡಿದೆದ್ದ ಗಂಡು, ದಾಯಾದಿ ತುಂಬಿದ ಮನೆ, ಹೀಗೆ ಕನ್ನಡ ಚಿತ್ರರಂಗಕ್ಕೆ 24 ಚಿತ್ರಗಳನ್ನು ನೀಡಿದ ಹಿರಿಯ ನಿರ್ದೇಶಕ S. Umesh ಇಂದು ನಿಧನರಾಗಿದ್ದಾರೆ. ಬನಶಂಕರಿಯ ಚಿತ್ತಾಗಾರದಲ್ಲಿ ಇಂದು ಅವರ ಅಂತ್ಯಕ್ರಿಯೆ ನಡೆಯಲಿದೆ. 1974ರಲ್ಲಿ ಚಿತ್ರರಂಗವನ್ನ ಪ್ರವೇಶಿಸಿದ್ದ S. Umesh ಆರಂಭದಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ರು. ಸಂಕಲನಕಾರನಾಗಿ ಕೂಡ ದುಡಿದ್ರು. ಆನಂತರ 1988ರಲ್ಲಿ ಕಾಶಿನಾಥ್ ಅಭಿನಯದ ಅವಳೇ ನನ್ನ ಹೆಂಡ್ತಿ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ರು. ಅವಳೇ ನನ್ನ ಹೆಂಡ್ತಿ ಆ ಕಾಲಕ್ಕೆ ಜನ ಮನ ಗೆದ್ದಿತ್ತು. S. Umesh ಅವರಿಗೆ ಅಪಾರವಾದ ಹೆಸರನ್ನ ತಂದುಕೊಟ್ಟಿತ್ತು. ಅಷ್ಟೇ ಅಲ್ಲದೆ ತೆಲುಗು, ತಮಿಳು ಮತ್ತು ಹಿಂದಿ ಭಾಷೆಯಲ್ಲಿ ಚಿತ್ರ ರಿಮೇಕ್ ಕೂಡ ಆಗಿತ್ತು. ತಮಿಳಿನಲ್ಲಿ S. Umesh ಅವರೇ ಈ ಚಿತ್ರವನ್ನ ನಿರ್ದೇಶಿಸಿದ್ರು. ಇನ್ನು ಹಿಂದಿಯಲ್ಲಿ ಅವಳೇ ನನ್ನ ಹೆಂಡ್ತಿ ಚಿತ್ರದ ರಿಮೇಕ್ನಲ್ಲಿ ಅಮೀರ್ ಖಾನ್ ಕಾಶಿನಾಥ್ ನಿರ್ವಹಿಸಿದ ಪಾತ್ರವನ್ನ ನಿರ್ವಹಿಸಿದ್ರು. ಕನ್ನಡ ಚಿತ್ರರಂಗಕ್ಕೆ ಅಖಂಡ 48 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ S. Umesh 3 ಚಿತ್ರಗಳನ್ನ ಖುದ್ದು ನಿರ್ಮಾಣವನ್ನ ಮಾಡಿದ್ರು. ಆ ಪೈಕಿ ಧೀರೇಂದ್ರ ಗೋಪಾಲ್, ವಿನೋದ್ ರಾಜ್ ಮತ್ತು ಶ್ರುತಿ ಅಭಿನಯಿಸಿದ ಬನ್ನಿ ಒಂದ್ಸಲ ನೋಡಿ ಚಿತ್ರ ಇವರ ಕೀರ್ತಿಯನ್ನ ಇನ್ನೂ ಹೆಚ್ಚಿಸಿತ್ತು. ಇನ್ನು ಈ ಚಿತ್ರಕ್ಕೆ ಆ ಕಾಲದಲ್ಲಿಯೇ 7.5 ಲಕ್ಷ ಸಾಲ ಮಾಡಿಕೊಂಡಿದ್ದ S. Umesh ಬನ್ನಿ ಒಂದ್ಸಲ ನೋಡಿ ಚಿತ್ರವನ್ನ ಮಾರಾಟ ಮಾಡಲು ತುಂಬಾ ಕಷ್ಟವಾಯಿತು ಎಂದು ಹಿಂದೊಮ್ಮೆ ಹೇಳಿಕೊಂಡಿದ್ರು. ಕೊರೋನಾ ಸಮಯದಲ್ಲಿ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದ S. Umesh ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಯಾರಾದರೂ ಸಹಾಯ ಮಾಡಿ ಎಂದು 2021ರಲ್ಲಿ ಅಂಗಲಾಚಿದ್ರು. 1 ವರ್ಷ 3 ತಿಂಗಳಿಂದ ಡಯಾಲಿಸಿಸ್ ಇಲ್ಲದೆ ಕೇವಲ ಮೆಡಿಸಿನ್ನಲ್ಲಿಯೇ ವೈದ್ಯರು ನನ್ನನ್ನು ನೋಡಿಕೊಂಡಿದ್ದಾರೆ. ಒಂದು ವೇಳೆ ನನಗೆ ಡಯಾಲಿಸಿಸ್ ಶುರುವಾದರೆ ತುಂಬಾ ತೊಂದರೆ ಆಗುತ್ತೆ ಎಂದು ಹೇಳಿದ S. Umesh ಚಿತ್ರರಂಗದಲ್ಲಿ ಈಗ ಹಳಬರಿಗೆ ಬೆಲೆ ಇಲ್ಲ ಎಂದು ತಮ್ಮ ನೋವನ್ನ ಹಂಚಿಕೊಂಡಿದ್ರು. ಕಿಡ್ನಿ ಸಮಸ್ಯೆಯಿಂದ ನಾನು ಬಳಲಿ ಬೆಂಡಾಗಿದ್ದೇನೆ. 5 ದಿನಕ್ಕೆ ಒಂದು ಇಂಜೆಕ್ಷನ್ ಪಡೆಯಬೇಕಿದೆ. ಅದಕ್ಕೆ 2,000 ಖರ್ಚಾಗುತ್ತೆ. ಯಾರಾದರೂ ದಾನಿಗಳು ಸಹಾಯ ಮಾಡೋದಾದ್ರೆ ನಾನು ಅದನ್ನು ಖಂಡಿತ ಸ್ವೀಕರಿಸ್ತೇನೆ ಎಂದು ಮನವಿಯನ್ನ ಉಮೇಶ್ ಅವರು ಮಾಡಿಕೊಂಡಿದ್ರು. ಉಮೇಶ್ ಅವರ ಸಂಕಷ್ಟಕ್ಕೆ ಆಗ ಲಹರಿ ಮ್ಯೂಸಿಕ್ ಸಂಸ್ಥೆಯ ಮನೋಹರ್ ನಾಯ್ಡು ಮತ್ತು ಲಹರಿ ವೇಲು ಉಮೇಶ್ ಅವರಿಗೆ ನೆರವಾಗಿದ್ರು. 1 ಲಕ್ಷ ಹಣವನ್ನ ನೀಡಿದ್ರು. ಹರ್ಷಿಕಾ ಪೂಣಚ್ಚ ಅವರ ಪತಿ ಭುವನ್ ಪೊನ್ನಣ್ಣ ಕೂಡ ಸಹಾಯ ಮಾಡಿದ್ರು. ಹೀಗೆ ಬದುಕಿನ ಸಂಧ್ಯಾಕಾಲದಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಚಿಕಿತ್ಸೆಯನ್ನ ಪಡೀತಿದ್ದ S. Umesh ಇಂದು ನಿಧನರಾಗಿದ್ದಾರೆ. S. Umesh ಅವರ ನಿಧನಕ್ಕೆ ಚಿತ್ರರಂಗದ ಕೆಲವೇ ಕೆಲವರು ಸಂತಾಪವನ್ನ ಸೂಚಿಸಿದ್ದಾರೆ.